ಇವತ್ತಿನ ರಿವ್ಯೂದಲ್ಲಿ ನಾನು ಮುಖ್ಯವಾಗಿ ಮಾತಾಡ್ಬೇಕಾಗಿರೋದು ಧ್ರುವಂತ್ ಅವ್ರ ಬಗ್ಗೆ. ಈ ಧ್ರುವಂತ್ ಒಳ್ಳೆತನ, ತ್ಯಾಗಗಳು ನೋಡಿ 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 ನನಗಂತೂ ಸಾಕಾಗ್ಬಿಟ್ಟಿದ್ಯಪ್ಪ ಈ ಎರಡೇ ವಾರದಲ್ಲಿ. ಕಳೆದ ವಾರ ಶನಿವಾರನೇ ಸುದೀಪ್ ಸರ್ ಕ್ಲಾಸ್ ತಗೊಂಡಿದ್ರು. ಫಸ್ಟ್ ವೀಕ್ ಎಲ್ಲ ಮಲ್ಲಮ್ಮನವರ ಏನು ಮುಂದೆ ತಳ್ಕೊಂಡು ಮಲ್ಲಮ್ಮನವ್ರಿಗೋಸ್ಕರ ತ್ಯಾಗ ಮಾಡ್ಕೊಂಡು ಸಮಯನ ಎಲ್ಲ ಮಲ್ಲಮ್ಮನಿಗೋಸ್ಕರ ಇಟ್ಟಿದ್ರು ಧ್ರುವಂತ್ ಅವರು. ಆಗ ಮಲ್ಲಮ್ಮನವರು ನಿಮಗಿಂತ ಸ್ಟ್ರಾಂಗ್ ಆಗಿ ಇದಾರೆ, ಸ್ಟ್ರಾಂಗ್ ಆಗಿ ಗೇಮ್ ಆಡ್ತಾ ಇದಾರೆ, ನಿಮ್ ಗೇಮ್ ಬಗ್ಗೆ ನೀವು ಗಮನ ಕೊಡಿ, ಇಲ್ಲ ಬೇರೆಯವರೇ ಗೆಲ್ಬೇಕು ಅನ್ನೋಂಗಿದ್ರೆ ನೀವು ಆ ಮನೆಗೆ ಏನು ಹೋಗಿದ್ರೆ ಆ ಮನೆಯಿಂದ ಫಸ್ಟ್ ಹೊರಗಡೆ ಬನ್ನಿ ಅಂತ ಸುದೀಪ್ ಸರ್ ಹೇಳಿದ್ರು. ಸೊ ಅದರಿಂದ ಇನ್ನ ಎಚ್ಚೆತ್ಕೊಂಡಿಲ್ಲ ಧ್ರುವಂತ್ ಅವರು. ಇವತ್ತು ನಡೆದಂತ ಎಪಿಸೋಡ್ ಅಲ್ಲಿ ಆ ಧ್ರುವಂತ್ ಅವರ ತ್ಯಾಗಗಳು, ಒಳ್ಳೆತನ ನೋಡ್ತಾ ಇದ್ರೆ ನನಗೆ ಒಂಥರ ಓ ಮೈ ಗಾಡ್, ಸತ್ಯ ಹರಿಶ್ಚಂದ್ರನೇ ಹೋಗ್ಬಿಟ್ಟಿದ್ದಾನ ಬಿಗ್ ಬಾಸ್ ಮನೆಗೆ ಅನ್ಸುತ್ತ ಅನಿಸ್ತಾ ಇತ್ತು. ಅಲ್ಲಿ ಅಸುರಾಧಿಪತಿಯ ಸುದಿಯವರ ಆಯ್ಕೆ ಪ್ರಕಾರ ಒಂಟಿಗಳಲ್ಲಿ ಯಾರಾದ್ರೂ ಒಬ್ರು ಥರ್ಡ್ ವೀಕ್ ನಲ್ಲಿ ಫೈನಲ್ ಬರಲಿದೆ. ಆ ಒಂದು ಫೈನಲ್ ನಿಂದ ಒಬ್ಬ ಒಂಟಿ ಕಂಟೆಸ್ಟೆಂಟ್ ಹೊರಗುಳಿಬೇಕು, ಅಂದ್ರೆ ಫೈನಲ್ ಅಭ್ಯರ್ಥಿ ಆಗೋದಕ್ಕೆ ಚಾನ್ಸ್ ಇರಲ್ಲ. ಅದನ್ನ ಆಯ್ಕೆ ಮಾಡೋದಕ್ಕೆ ಒಂಟಿಗಳೆಲ್ಲ ಡಿಸ್ಕಸ್ ಮಾಡ್ತಾ ಇದ್ರು. ಒಂಟಿಗಳಲ್ಲಿ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಈಗಾಗಲೇ ಫಸ್ಟ್ನೇ ವೀಕ್ ನಲ್ಲಿ ಧನುಷ್ ಅವ್ರಿಗೆ, ಮಲ್ಲಮ್ಮನವ್ರಿಗೆ, ಸುದಿ ಅವ್ರಿಗೆ ಚಾನ್ಸ್ ಸಿಕ್ಕಿದೆ. ಸೊ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ, ಧ್ರುವಂತ್ ಅವರು, ನಾನು ಮತ್ತೆ ಅಶ್ವಿನಿ ಅವರು ಅಂತ ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಧನುಷ್ ಅವರು, ಮಲ್ಲಮ್ಮನವ್ರು ಇನ್ನ ಏನು ಅವ್ರದೇ ಆದಂತ ಪಾಯಿಂಟ್ ಎತ್ತಿಲ್ಲ. ಎಲ್ಲಾರ್ಗೂ ಮುಂಚೆನೆ ಧ್ರುವಂತ್ ಅವರೇ ಓಕೆ ನಾನೇ ಆಡಲ್ಲ ಬಿಡಿ, ನಾನು ಹೊರಗಡೆ ಉಳಿತೀನಿ ಬಿಡಿ ಅಂತ ಹೇಳ್ತಾ ಇದ್ರು. ಈ ವ್ಯಕ್ತಿ ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ತ್ಯಾಗ ಪುರುಷ ಆಗೋದಕ್ಕೆ ಹೊರಟಿದಾರೋ ಅಥವಾ ಇವ್ರ ಗೇಮ್ ನ ವಿನ್ ಆಗಿ ಮೇನು ಬಿಗ್ ಬಾಸ್ ಮನೆಯಲ್ಲಿ ವಿನ್ ಆಗೋದಕ್ಕೆ ಹೋಗಿದಾರೋ ಗೊತ್ತಾಗ್ತಾ ಇಲ್ಲ. ಒಳ್ಳೆತನ ತೋರಿಸ್ಬಿಟ್ರೆ, ತ್ಯಾಗ ತೋರಿಸ್ಬಿಟ್ರೆ ಜನರಲ್ಲಿ ನಾನು ಕನೆಕ್ಟ್ ಆಗ್ತೀನಿ ಅನ್ನೋ ಅಭ್ಯಾ ಏನಾದ್ರೂ ಅಭಿಪ್ರಾಯ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅದು. ಬಿಗ್ ಬಾಸ್ ಮನೆಯಲ್ಲಿ ಅವ್ರದೇ ಆದಂತ ಗೇಮ್ ನ ತೋರಿಸ್ಲೇಬೇಕು, ಯಾವುದೇ ಆದ ಕಂಟೆಸ್ಟೆಂಟ್ ಆಗ್ಲಿ. ನಂತರ ಏನು ಈ ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಯಾರು ಫೈನಲಿಸ್ಟ್ ಆಗ್ಬೇಕು ಅಂತ ಸೆಲೆಕ್ಷನ್ ಮಾಡ್ಬೇಕಾದ ಪ್ರೋಸೆಸ್ ಒಂಟಿಗಳಲ್ಲೇ ಬಂದಿತ್ತು. ಆಗ ಅಷ್ಟೊಂದೆಲ್ಲ ಕಷ್ಟ ಬಿದ್ದು ಗೇಮ್ ಆಡ್ದಂತ ಧನುಷ್ ಅವ್ರ ಹೆಸರಾಗಿರ್ಬೋದು, ಜಾನ್ವಿ ಅವ್ರ ಹೆಸರಾಗಿರ್ಬೋದು, ಈ ಧ್ರುವಂತ್ ಅವ್ರು ತಗೊಳ್ಳಿಲ್ಲ. ಅಶ್ವಿನಿ ಗೌಡ ಅವ್ರು ಕುತ್ಕೊಂಡು ಚಪ್ಪಾಳೆ ಹೊಡಿತಾ ಇದ್ರು, ನಾವು ನಮ್ಮನ್ನ ಗೇಮ್ ಆಡೋದಕ್ಕೆ ಅವ್ರು ತ್ಯಾಗ ಮಾಡಿ ಕಳ್ಸ್ಕೊಟ್ರು ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಹೆಸರು ತಗೊಂಡ್ರು. ಏನ್ ಮಾಡ್ತಾ ಇದಾರೋ, ಏನ್ ಗೇಮ್ ಆಡ್ತಾ ಇದಾರೋ ಅವ್ರಿಗೆ ಅರ್ಥ ಆಗ್ಬೇಕು. ಇಷ್ಟೊಂದು ಒಳ್ಳೆತನ, ಇಷ್ಟೊಂದು ದಾನ ಧರ್ಮ ಬಿಗ್ ಬಾಸ್ ಮನೇಲಿ ನಡೆಯಲ್ಲ, ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವ್ರ ಕ್ಯಾರೆಕ್ಟರ್ ಇರೋದೇ ಹಂಗೇನಾ, ಇಲ್ಲ ಅಂದ್ರೆ ನಾನು ಒಳ್ಳೆಯವನು ಅಂತ ತೋರ್ಸ್ಕೊಳ್ಳೋದಕ್ಕೆ ಆ ತರ ಮಾಡ್ತಾ ಇದಾರೋ ಗೊತ್ತಾಗ್ತಾ ಇಲ್ಲ ನನಗಂತೂ. ಇವತ್ತಿನ ಎಪಿಸೋಡ್ ಪ್ರಾರಂಭವಾಗ್ತಾನೆ ಮನೆ ಮಂದಿ ಎಲ್ಲರೂ ಡಿಫ್ರೆಂಟ್ ಆದಂತ ಗ್ರೂಪ್ಸ್ ಆಗಿ ಕೂತ್ಕೊಂಡು ಮಾತುಕತೆ ನಡೆಸ್ತಾ ಇದ್ರು. ಅದರಲ್ಲಿ ಒಂದು ಗ್ರೂಪ್ ಆಗಿ ಅಶ್ವಿನಿ ಅವರು ಮತ್ತು ಕಾಕ್ರೋಚ್ ಸುಧಿ ಅವರು ಕೂತ್ಕೊಂಡು ಮಾತಾಡ್ತಾ ಇದ್ರು. ಇನ್ನೊಂದು ಗ್ರೂಪ್ ಅಲ್ಲಿ ಮನೆಯ ಉಳಿದಂತ ಅಭ್ಯರ್ಥಿಗಳು ಕೂತ್ಕೊಂಡಿದ್ರು. ಅದ್ರಲ್ಲಿ ಗಿಲ್ಲಿ ನಟ, ಅಶ್ವಿನಿ ಅವರು ಮತ್ತೆ ಸುದಿ ಅವ್ರು ಏನ್ ಮಾತಾಡ್ತಾ ಇರ್ಬೋದು ಅಂದ್ಬಿಟ್ಟು ಒಂದು ಫನ್ನಿ ವೇ ಅಲ್ಲಿ ಅವರದೇ ಆದಂತ ಒಂದು ಮಿಮಿಕ್ ಮಾಡ್ತಾ ಇದ್ರು. ಈ ಒಂದು ಸೀಸನ್ ಅಲ್ಲಿ ಸ್ವಲ್ಪದರ ಮಟ್ಟಿಗೆ ನೋಡುವಂತ ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದು ಅಂದ್ರೆ ಅದು ಗಿಲ್ಲಿ ನಟನೆ. ಅವರಿಗೆ ಸಿಕ್ಕಂತ ಸಮಯದಲ್ಲಿ ಅಲ್ಲಲ್ಲಿ ಸ್ವಲ್ಪ ಫನ್ ಜನರೇಟ್ ಮಾಡ್ತಾ ಇದ್ದಾರೆ. ನಂತರ ಆ ಸತೀಶ್ ಅವರು ಮತ್ತೆ ಚಂದ್ರಪ್ರಭಾ ಅವರು ಅವರ ಒಂದು ಬ್ಯೂಟಿ ಬಗ್ಗೆ ಮಾತಾಡ್ತಾ ಇದ್ರು. ಏನು ನಮ್ಮ ಸತೀಶ್ ಅವರು ಇದ್ದಾರೆ, ಸತೀಶ್ ಅವರು ಸಂತೂರ್ ಡ್ಯಾಡಿ ಅಂತೆ.
ಸಂತೂರ್ ಡ್ಯಾಡಿ ಅಂದ್ರೆ ಇಷ್ಟೊಂದು ಯಂಗೇಜ್ ಎಲ್ಲ ಇಷ್ಟೊಂದು ದೊಡ್ಡ ಮಗನ ಇದಾನ ಅನ್ನೋ ರೇಂಜ್ಗೆ ಅವರೊಂದು ಬ್ಯೂಟಿನ ಅವರೇನೆ ಹೊಗಳ್ಕೋತಾ ಇದ್ರು. ಅಂಡ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಸತೀಶ್ ಅವ್ರಿಗೆ ತುಂಬಾನೇ ಏರ್ ಲಾಸ್ ಆಗ್ತಾ ಇದೆ ಅಂತ ಅದ್ರ ಕುರಿತಾಗಿ ಮಾತಾಡ್ಕೊಂಡಿದ್ರು. ಸೊ ನಂತರ ಆ ಅಸುರಾಧಿಪತಿ ಸುಧಿ ಅವರು ಆ, ಮನೆ ಕಂಟೆಸ್ಟೆಂಟ್ಗಳಿಗೆ ಒಂದೊಂದು ಏನು ಮೇಕಪ್ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಟಾ ಇದು ಹೇಳ್ತಾ ಇದ್ರು. ಅದಕ್ಕೆ ವಿರುದ್ಧವಾಗಿ ಮನೆಯವರು ಸ್ವಲ್ಪ ಜನ ತಿರುಗಿ ಬಿದ್ದಿದ್ರು. ಅದ್ರಲ್ಲಿ ಎಕ್ಸ್ಪೆಷಲಿ ನಿನ್ನೆ ಏನು ಕಾಕ್ರೋಚ್ ಸುಧಿ ಅವರು ನಾಮಿನೇಟ್ ಮಾಡಿದ್ರು ರಕ್ಷಿತಾ ಶೆಟ್ಟಿ ಅವ್ರನ್ನ. ಸೊ ಅದಕ್ಕೆ ಕೇಳಿದಂತ ರಕ್ಷಿತಾ ಶೆಟ್ಟಿ ಇವತ್ತು ನಾನು ಅಸುರಾಧಿಪತಿ ಹೇಳ್ದಂಗೆ ನಾನು ಕೇಳಲ್ಲ, ನನ್ನ ನಾಮಿನೇಟ್ ಮಾಡಿದ್ದೀರ ಅನ್ನೋ ಒಂದು ವೇಳೆ ಅವ್ರಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ರು. ಇದಕ್ಕೆ ನಾಮಿನೇಷನ್ ಮಾಡಿರೋದು ಒಂದ್ ಕಡೆ ರೀಸನ್ ಆದ್ರೆ, ಇನ್ನೊಂದು ಆ, ಅಶ್ವಿನಿ ಗೌಡ ಅವರ ಇನ್ಫ್ಲೂಯೆನ್ಸ್ ಸಹ ಇದೆ. ಯಾಕಂದ್ರೆ ಮಲಗ್ಬೇಕಾದ್ರೆ ಅಶ್ವಿನಿ ಗೌಡ ಅವರು ಆ, ಜಾ ಇವರಿಗೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಹೇಳ್ತಾ ಇದ್ರು, ನಾವು ಯಾವತ್ತಾಗ್ಲಿ ರಾಕ್ಷಸರು ವಿರುದ್ಧವಾಗಿರ್ಬೇಕು, ನಾವು ರಾಜ ರಾಣಿ ಅನ್ನೋ ತರ ಹೇಳ್ತಾ ಇದ್ರು. ಸೊ ಅದರ ಇನ್ಫ್ಲೂಯೆನ್ಸ್ ಸ್ವಲ್ಪ ಇರ್ಬೋದು ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ. ಸೊ ರಕ್ಷಿತಾ ಶೆಟ್ಟಿ ಅವರು ಸುಧಿ ಅವರಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ರು, ನಾನು ಯಾವುದೇ ಕಾರಣಕ್ಕೂ ಕೆಟ್ಟ ಅಸುರಾಧಿಪತಿ ಮಾತು ಕೇಳಲ್ಲ, ನಾನು ಅವರು ಅಂಡರ್ ಅಲ್ಲಿ ಇರಲ್ಲ ಅಂತ. ಈಗ ಒಬ್ಬೊಬ್ಬರಾಗೆ ವಿರುದ್ಧವಾಗಿ ಹೊರಟೋದ್ರೆ ಮನೆ ಫುಲ್ ವಿರುದ್ಧ ಆಗೋಗುತ್ತೆ, ಹೋಗಿ ಅವ್ರನ್ನ ಒಪ್ಸಿ ಅಂತ ಸುಧಿ ಅವರು ಇವರಿಗೆ ಧ್ರುವಂತ್ ಅವ್ರಿಗೆ ಹೇಳಿದ್ರು. ಧ್ರುವಂತ್ ಅವರು ಮಲ್ಲಮ್ಮನವ್ರು ಒಪ್ಸಕ್ಕೆ ಟ್ರೈ ಮಾಡಿದ್ರು ರಕ್ಷಿತಾ ಅವ್ರನ್ನ, ಬಟ್ ರಕ್ಷಿತಾ ಅವ್ರು ಒಪ್ಕೊಳ್ಳಿಲ್ಲ. ನಾನು ಕಾಕ್ರೋಚ್ ಸುಧಿ ಅವರ ಏನೋ ಅಸುರಾಧಿಪತಿ ಆಪೋಸಿಟ್ ಆಗೇ ಇರ್ತಾನೆ ಅಂತ ಹೇಳಿದ್ರು ಅವರು. ಸೊ ಅದರಿಂದ ರಕ್ಷಿತಾ ಶೆಟ್ಟಿ ಅವರು ಕಾಕ್ರೋಚ್ ಸುಧಿ ಅವರು ಆಪೋಸಿಟ್ ಆಗೇನೆ ಕಾಣಿಸ್ಕೊಂಡ್ರು ಈ ಒಂದು ಎಪಿಸೋಡ್ ನಲ್ಲಿ. ನಂತರ ಈ ಒಂದು ಎಪಿಸೋಡ್ ನಲ್ಲಿ ರಶಿಕಾ ಶೆಟ್ಟಿ ಅವರದು, ಮಂಜು ಭಾಷಿಣಿ ಅವರದು ಮತ್ತೆ ಅಸುರಾಧಿಪತಿ ಸುಧಿ ಅವರದು ಒಂದು ಗಲಾಟೆ ಆಯ್ತು. ನೋಡೋ ವೀಕ್ಷಕರಿಗೆ ಮೇಲ್ನೋಟಕ್ಕೆ ರಶಿಕಾ ಶೆಟ್ಟಿ ಅವರು ಬೇಕು ಅಂತ ಫುಟೇಜ್ ಸೀಕಿಂಗ್ಗೋಸ್ಕರ ತುಂಬಾನೇ ಡ್ರಾಮಾ ಮಾಡ್ತಾ ಇದ್ದಾರೆ ಆ ಮನೆಯಲ್ಲಿ ಅಂತ ಅನಿಸ್ತಾ ಇದೆ. ಬಟ್ ಅವ್ರ ಪರ್ಸನಲ್ ರೀಸನ್ ಇತ್ತು ಅಂತ ಹೇಳಿದ್ರು. ಸೊ ಅಂತ ರೀಸನ್ ಹೇಳಿದ್ಮೇಲೆ ಯಾರೇ ಆಗಿರ್ಬೋದು ಅದನ್ನ ಕ್ವಶನ್ ಮಾಡೋಂಗಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಎತ್ತೋಂಗಿಲ್ಲ. ಸೊ ಈ ಒಂದು ಟಾಪಿಕ್ ಬಗ್ಗೆ ಆ, ಮಾತಾಡೋದು ಅಷ್ಟೊಂದು ಸಮಂಜಸ ಅಲ್ಲ. ಸೊ ನಾನು ಮಾತಾಡಕ್ ಹೋಗಲ್ಲ. ಬಟ್ ಮೇಲ್ನೋಟಕ್ಕಂತೂ ನಾವು ನೋಡಿದಾಗ ಎಪಿಸೋಡ್ ನಲ್ಲಿ ಆ, ಒಂದು ಫುಟೇಜ್ ತೋರಿಸಿದಾಗ ಅವರು ಹ್ಯಾಂಡ್ಗೆ ಇದ್ದಂಥ ದಾರ ಬಿಚ್ಕೊಂಡು ಹೋಗಿ ರೆಸ್ಟ್ ರೂಮಲ್ಲಿ ಕಾಣಿಸ್ಕೊಂಡ್ರು. ನಂತರ ಇನ್ನೊಂದು ಕೆಲವು ಏನೋ ಒಂದು ಅರ್ಧದಿಂದ ಒಂದು ನಲ್ವತ್ತು ನಿಮಿಷದ ಗ್ಯಾಪಲ್ಲಿ ಮತ್ತೆ ವಾಶ್ರೂಮ್ ಹೋಗ್ಬೇಕು ಅಂತ ಸ್ಟಾರ್ಟ್ ಆದಂಥ ಗಲಾಟೆ, ಅವರು ಎಮೋಷನಲ್ ಆಗಿ ನಾನು ವಾಶ್ರೂಮ್ ಹೋಗ್ಬೇಕಾದ್ರೂ ನನಗೆ ಬಿಡ್ಲಿಲ್ಲ ಅಂತ ಹತ್ಕೊಂಡು ಒಂಥರ ಸೀನ್ ಕ್ರಿಯೇಟ್ ಮಾಡ್ದಂಗೆ ಅನಿಸ್ತು. ಮನೆ ಅಭ್ಯರ್ಥಿಗಳು ಅಲ್ಲಿದ್ದವ್ರು ಅಭಿಷೇಕ್ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಆಗ್ಲೇ ತಾನೇ ಹೋಗಿ ಬಂದಿದ್ಲು ಏನೋ ರಶಿಕಾ ರೆಸ್ಟ್ ರೂಮ್ಗೆ. ಸೊ ಅವಳು ಬೇಕು ಅಂತಾನೆ ಇದನ್ನ ಮಾಡಿದ್ಲು, ಅಲ್ಲಿ ಅಷ್ಟೊಂದು ಏನು ಇದಿರ್ಲಿಲ್ಲ, ಬೇಕು ಅಂತ ಆ, ಅಸುರಾಧಿಪತಿ ವಿರುದ್ಧವಾಗಿ ಏನಾದ್ರು ಒಂದು ಟಾಪಿಕ್ ತೆಗಿಬೇಕು ಅಂತಾನೆ ತೆಗೆದ್ಲು. ಬಟ್ ಆಮೇಲೆ ಯೋಚನೆ ಮಾಡಿದ್ಮೇಲೆ ನಾನು ಬ್ಯಾಡ್ ಆಗಿರ್ಬೋದು ಅಂದ್ಬಿಟ್ಟು ಎಮೋಷನಲ್ ಆಗಿ ಸ್ವಲ್ಪ ಅಳೋದಕ್ಕೆಲ್ಲ ಟ್ರೈ ಮಾಡಿದ್ರು ಅಂತ ಮನೆಯವರೆಲ್ಲ ಮಾತಾಡ್ತಾ ಇದ್ರು. ನೋಡೋ ವೀಕ್ಷಕರಿಗೂ ಹಂಗೆ ಕಾಣಿಸ್ತಾ ಇರುತ್ತೆ. ಬಟ್ ಪರ್ಸನಲ್ ಇಶ್ಯೂ ಇತ್ತು ಅಂತ ಹೇಳಿದ್ರಿಂದ ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ನಂತರ ಈ ಏನು ಥರ್ಡ್ ವೀಕ್ ನಲ್ಲಿ ಬರುವಂತ ಫೈನಲ್ಗೆ ಫೈನಲಿಸ್ಟ್ ನ ಸೆಲೆಕ್ಟ್ ಮಾಡುವಂತ ಟಾಸ್ಕ್ ಇತ್ತು. ಆ ಟಾಸ್ಕ್ಗೆ ಯಾರು ಆಕ್ರಮಣಕಾರಿಗಳು ಮತ್ತೆ ಯಾರು ಡಿಫೆಂಡರ್ಸ್ ಅಂದ್ಬಿಟ್ಟು ಸೆಲೆಕ್ಟ್ ಮಾಡುವಂತ ಕರ್ತವ್ಯ ಸುಧಿಯವರದಾಗಿತ್ತು. ಸೊ ಆ ಒಂದು ಟಾಸ್ಕ್ ನಲ್ಲಿ ಜಂಟಿಗಳೆಲ್ಲ ಸೇರ್ಕೊಂಡು ಆಕ್ರಮಣ ಮಾಡಿದ್ರೆ ನಾವು ಫೋಟೋಸ್ ನ ಬೇಗ ಏನೋ ಇದು ಕೆಡಿಸ್ಬೋದು, ನಾವು ಗೆಲ್ಬೋದು ಅಂದ್ಬಿಟ್ಟು ಸುಧಿಯವ್ರ ಹತ್ರ ಹೋಗಿ ಒಪ್ಸ್ಬಿಟ್ಟು ಆಕ್ರಮಣ ಮಾಡೋದಕ್ಕೆ ಒಪ್ಕೊಂಡ್ರು. ಬಟ್ ಗೇಮಲ್ಲಿ ಆದದ್ದೇ ಉಲ್ಟಾ ಆಗಿತ್ತು. ಅಭಿಷೇಕ್ ಅವರು ಮೊದಲಿಗೆ ಅಟ್ಯಾಕ್ ಮಾಡಕ್ ಹೋದಾಗ ಧನುಷ್ ಅವರು ಸಖತ್ತಾಗಿ ಲಾಕ್ ಮಾಡಿ ಇಟ್ಕೊಂಡು ಯಾವುದೇ ಒಂದು ಫೋಟೋಗೂ ಏನು ಡ್ಯಾಮೇಜ್ ಆಗದಿರೋ ಅಂತ ಫಸ್ಟ್ನೇ ರೌಂಡಲ್ಲಿ ವಿನ್ ಆದ್ರು. ಎರಡನೇ ರೌಂಡಲ್ಲಿ ಕಾವ್ಯ ಅವರು ಸ್ವಲ್ಪ ಟ್ರೈ ಮಾಡಿದ್ರು, ಫೋಟೋಸ್ವರೆಗೂ ಹೋಗಿ ಒಂದು ಮೂರ್ನಾಲ್ಕು ಫೋಟೋಸ್ ಮೇಲೆ ಅವರ ಒಂದು ಕೈನಿಂದ ಬಣ್ಣ ಬಳಿಯಲು ಯತ್ನ ಮಾಡಿದ್ರು. ಬಟ್ ಜಾನ್ವಿ ಅವರು ಏನು ಕಳೆದ ಗೇಮ್ನಲ್ಲಿ ಧನುಷ್ ಅವರು ಆಡಿದಂಥ ರೀತಿನ ನೋಡಿದ್ರು. ಸೊ ಆ ಒಂದು ಟೆಕ್ನಿಕ್ ಯೂಸ್ ಮಾಡಿ ಕಾವ್ಯ ಅವ್ರನ್ನ ಹಿಡಿದಿಟ್ಕೊಂಡ್ರು, ಯಾವುದೇ ಒಂದು ಫೋಟೋಗೂ ಡ್ಯಾಮೇಜ್ ಮಾಡದಿರೋ ತರ ನೋಡ್ಕೊಂಡ್ರು. ಸೊ ಈ ಒಂದು ಟಾಸ್ಕ್ ಅಲ್ಲಿ ಒಂಟಿಗಳು ಈಸಿಯಾಗಿ ವಿನ್ ಆದ್ರು. ಒಂಟಿಗಳು ವಿನ್ ಆದ್ಮೇಲೆ ಯಾರು ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗ್ಬೇಕು ಅಂದ್ಬಿಟ್ಟು ಬಿಗ್ ಬಾಸ್ ಕೇಳಿದ್ರು, ಒಂಟಿಗಳು ಚರ್ಚಿಸ್ಕೊಂಡು ಹೇಳಿ ಅಂತ. ಆ ಒಂದು ಸಂದರ್ಭದಲ್ಲಿ ಇವರ ಒಂದು ಮಾತುಕತೆ ನೋಡಿದಾಗ ನನಗಂತೂ ಏನಪ್ಪ ಇವ್ರು ವಿನ್ ಆಗೋದಕ್ಕೆ ಹೋಗಿದಾರಾ, ಇಲ್ಲ ಬೇಕು ಅಂತ ಒಳ್ಳೆಯವರಾಗೋದಕ್ಕೆ ತೋರಿಸ್ಕೋತಾ ಇದಾರೆ ಇವರು ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಅಲ್ಲಿ ಗೇಮ್ ಆಡಿದಂತ ಜಾನ್ವಿ ಅವರು ಅಥವಾ ಧನುಷ್ ಅವರು ಅವ್ರು ಫೈನಲಿಸ್ಟ್ ಆಗೋದಕ್ಕೆ ರೆಡಿ ಇರಲಿಲ್ಲ. ಕುತ್ಕೊಂಡು ಚಪ್ಪಾಳೆ ಹೊಡೆದು ಚೆನ್ನಾಗಿ ಆಡ್ತಾ ಇದ್ದೀರಾ ಚೆನ್ನಾಗಿ ಆಡ್ತಾ ಇದ್ದೀರಾ ಅಂತ ಹೇಳ್ದಂತ ಅಶ್ವಿನಿ ಗೌಡ ಅವ್ರನ್ನ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಮಾಡಿದ್ರು ಮನೆಯವರೆಲ್ಲ ಸೇರ್ಕೊಂಡು. ನೆಕ್ಸ್ಟ್ ಮನೆಯವರೆಲ್ಲ ಅಲ್ಲ, ಒಂಟಿಗಳೆಲ್ಲ ಸೇರ್ಕೊಂಡು. ಅಷ್ಟೆಲ್ಲ ಕಷ್ಟ ಬಿದ್ದು ಗೇಮ್ ಆಡಿದ್ದು ಬೇರೆಯವ್ರನ್ನ ವಿನ್ ಮಾಡೋದಕ್ಕೆ ಅಂತ ಆಮೇಲೆ ನಾನು ನೋಡಿದ್ಮೇಲೆ ನನಗೆ ಅನಿಸ್ತು, ನಿಮ್ಗೇನು ಅನಿಸ್ತು ಅಂತ ಹೇಳಿ. ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನಲ್ಲಿ ಏನು ನಿನ್ನೆ ಫಸ್ಟ್ ಪ್ರೋಮೋ ರಿಲೀಸ್ ಆಯ್ತು, ರಶಿಕಾ ಶೆಟ್ಟಿ ಮತ್ತೆ ಅಸುರಾಧಿಪತಿ ಮಡಿಯ ನಡುವೆನ ಯುದ್ಧ, ಅದರ ಕುರಿತಂತ ಯಾವುದೇ ಒಂದು ಕಂಟೆಂಟು ಫುಟೇಜು ಇವತ್ತು ಪ್ಲೇ ಆಗಲಿಲ್ಲ. ಮೇ ಬಿ ಬಿಗ್ ಬಾಸ್ ಮನೆ ಕ್ಲೋಸ್ ಮಾಡಿದ್ರಿಂದ ನಾಳೆಗೆ ಅವ್ರಿಗೆ ಫುಟೇಜ್ ಬೇಕಾಗಿದ್ರಿಂದ ಬೇಗನೆ ಎಪಿಸೋಡ್ ಮುಗಿಸಿದ್ರು ಅಂತ ಅನ್ಕೋಬಹುದು ನಾವು. ಅಂಡ್ ಇವತ್ತಿನ ಎಪಿಸೋಡ್ನ ರಿವ್ಯೂ ಇದಾಗಿತ್ತು. ನಿಮ್ಮ ಅಭಿಪ್ರಾಯವನ್ನು ಸಹ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮುಂದಿನ ವಿಡಿಯೋಗಳಿಗಾಗಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.